ಮತ್ತು ಡಿಕ್ಕಿ ಒಳಗೆ ಹಿಂದೆಲ್ಲ ಸೀಟ್ ಎಲ್ಲ ಹಾಕಿದ್ದಾರೆ. ಈ ದಿನ ಗಣೇಶೋತ್ಸವದ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಕಮಿಷನರ್ ನಮ್ಮ ಮದ್ಯದ ಅಂಗಡಿಗಳನ್ನೆಲ್ಲ ಬಂದ ಬಂದಕ್ಕಾಗಿ ಆದೇಶ ಮಾಡಿದರು. ಈ ಆದೇಶದ ಹಿನ್ನೆಲೆ ಇದನ್ನು ಅದು ಉಪಯೋಗ ಉಪಯೋಗ ತಗೋಬೇಕಂತೇಳಿ ಗೋವಾ ರಾಜ್ಯದ ಮದ್ಯವನ್ನು ಸಾಗಾಟ ಮಾಡೋದಾಗಿ ನಮ್ಮ ಇನ್ಸ್ಪೆಕ್ಟರ್ಗೆ ಒಂದು ಬಾತ್ಮಿ ಬಂತು. ಆ ಬಾತ್ಮಿಯನ್ನು ಆಧರಿಸಿ ನಾವು ನಮ್ಮ ರಾಕಸ್ಕೋಪ್ ಡ್ಯಾಮ್ ಕಡೆ ನಮ್ಮ ಖಾಸಗಿ ವಾಹನಗಳನ್ನು ತಗೊಂಡ್ಕೊಂಡು ವಾಚ್ ಮಾಡ್ತಾ ಇದ್ವಿ. ಅವಾಗ ಒಂದು ಪೈಲಟ್ ಬೈಕ್ ಬಂತು. ಆ ಪೈಲಟ್ ಬೈಕನ್ನ ಹಿಡ್ಕೋಬೇಕು ಅನ್ನೋದ್ರಾಗ ಅವ್ನು ತಪ್ಪಿಸ್ಕೊಂಡ. ಅವನು ಬಿದ್ದು ಅದನ್ನ ಬೈ ಬೈಕ್ನ ಎತ್ಕೋಬೇಕು ಅನ್ನೋದಕ್ಕೆ ಈ ಕಾರ್ ಬಂತು. ಈ ಕಾರ್ನ ಈ ಕಾರ್ನ ಚೆಕ್ ಮಾಡ್ಬೇಕು ಅನ್ನೋದಕ್ಕೆ ಅವನು ಹೋದ. ಅವ ಬಾಳು ಸಾತೇರಿ ಅಂತ ಗುರ್ತಾಗೈತೆ ಅವನು ತಪ್ಪಿಸ್ಕೊಂಡ ಅವನು. ಇದರಲ್ಲಿ ಏನೇನು ಐತೆ ಅಂತೇಳಿ ಎಲ್ಲ ಚೆಕ್ ಮಾಡಿದ್ವಿ. ಇದರಲ್ಲಿ ಟೋಟಲ್ ಹತ್ತು ಬ್ರ್ಯಾಂಡದ್ದು ಐವತ್ತು ಬಾಕ್ಸ್ ಐತಿ. ಈ ಐವತ್ತು ಬಾಕ್ಸದ ಮಧ್ಯೆ ಮ- ಮದ್ಯದ ಮೌಲ್ಯ ನಮ್ಮ ಕರ್ನಾಟಕದ ಐದು ಲಕ್ಷ ಅರವತ್ತ್ಮೂರು ಸಾವಿರ ರೂಪಾಯಿ ಆಕತಿ. ಮತ್ತು ವಾಹನ ಕಾರಿದ ಒಂದು ಮೂರು ಲಕ್ಷ ಮತ್ತು ದ್ವಿಚಕ್ರದ ಒಂದು ಮೂವತ್ತು ಸಾವಿರ, ಟೋಟಲ್ ಎಂಟು ಲಕ್ಷ ತೊಂಬತ್ತಾರು ಸಾವಿರ ರೂಪಾಯಿದು ಮದ್ಯ ಮತ್ತು ಕಾ ಮದ್ಯಮಾಲನ್ನು ವಶಪಡಿಸ್ಬೇಕು.
ಎಲ್ಲಿಂದ ಎಲ್ಲಿಗೆ ಹೊಂಟಿತ್ತು ಸರ್ ಇದು?
ಇದು ಕಿಲಾರಿ ಡ್ಯಾಮ್ನಿಂದ ಗೋವಾದಿಂದ ನಮ್ಮ ಬೆಳಗಾವಿ ಬರುತ್ತೆ.
ಹಾಂ ಹಾಂ ಮಾಲೀಕರದು ಯಾರು, ಎಲ್ಲಿಂದ ಬರತ್ತಿತ್ತು ಅಂತ ಏನಾದ್ರು ಮಾಹಿತಿ ಇದೆ ಸರ್?
ಈಗ ಇದು ಬಾಳು ಸತೇರಿದಂತ ಗುರ್ತಾಗೈತೆ. ಓಡಿ ಅವ ರೀ.
ಹಾಂ.
ಅವನದು ಇದು ಒಂದು ಚ ಇದನ್ನೆಲ್ಲ ಬಿಟ್ಟು ಓಡಿಗ್ಯಾನ.
ಹ್ಞೂ.
ಆದ್ರೆ ಅದು ಈಗ ಅದ ಅವನು ಇದೆ ಅವ್ನು ತನ್ನ ಮನೆ ಕಡೆನೂ ಯಾಕ್ತಿರ್ಬೇಕು ರೀ ಬಾದ್ರವಾಡಿಗೆ.
ಸರ್, ಈ ಗೋವಾ, ಮಹಾರಾಷ್ಟ್ರ ಇದರಲ್ಲಿ ಪ್ರತಿನಿತ್ಯ ಕೂಡ ಈ ರೀತಿ ಓಡಾಟ ಮಾಡ್ತಿದೆ.
ಹಾಂ ಸರ್. ಹ್ಞೂ.
ತಮ್ಮ ಇಲಾಖೆಯಿಂದ ಏನು ಮಾಡ್ತಿಲ್ಲ ಅನ್ನೋಂಥದ್ದು ಇದು.
ಏ ಇಲ್ಲ ಇಲ್ಲ, ನಾವು ಕಂಟಿನ್ಯೂ ಡೇ ನೈಟ್.
ಹಾಂ, ಅವಾಗ ಇವಾಗ ಒಂದು ಕೇಸ್ ಇದು ಮಾಡಿ ಸುಮ್ಮನೆ ಬಿಡ್ತೀರ.
ಏ ಇಲ್ಲ.
ಈ ಬಾಳು ಸಾತಿರಿ ನಾವು ಈಗಲ್ಲ, ಎಷ್ಟೋ ವರ್ಷಗಳಿಂದ ಮಾಡ್ತಾನೆ.
ಹಾಂ.
ತಮಗೂ ಬರ್ತೈತಿ, ಬರೀ ತರೋದು ಮಾಡೋದು ಇದಾಗ್ತಾ ಇದೆ
ಇಲ್ಲ, ನಾವೀಗ
ಅಲ್ಲ,
ಸರ್.
ಇಲ್ಲ ಇಲ್ಲ, ನಾವು ಕಂಟಿನ್ಯೂ ಕೇಸು ಮಾಡತ್ತೀವಿ ರೀ, ಇದನ್ನು ಮಾಡತ್ತೀವಿ. ಈಗ ಅವನ್ನ ಮತ್ತೆ ಒಂದು ಗುಂಡಾ ಆ್ಯಕ್ಟ್ನಾಗ ಪ್ರಪೋಸಲ್ ಕೊಟ್ಟಿವಿ, ಪ್ರಪೋಸಲ್ ಆಗೈತೆ ರೀ ಮತ್ತು.
ಅದೇ
ಅಲ್ಲ, ಓಪನ್ ಆಗೇ ಮಾಡ್ತಾನ, ತಮಗೂ ಬರ್ತೈತಿ.
ಹ್ಞೂ.
ಸರ್, ಒಂದು ದೊಡ್ಡದ ಮನೆ ಐತೆ ಸರ್ ಬದರ್ ರೋಡ್ದಾಗ ರೀ.
ಅದಕ್ಕಾಗಿನ. ಹಾಂ.
ಓಪನ್ ಆಗಿನ ಮಾರ್ತಾರೆ ರೀ.
ಹೌದು ಹೌದು ಹೌದು.
ಅದ್ರ ಮಾಹಿತಿ ಐತ್ರ ನೀವು.
ಇಲ್ಲ ಇಲ್ಲ, ಮ- ಅದನ್ನ ಮಾಡೀವ್ರಿ.
ಮತ್ತು ಏನು ಏನು ಆ್ಯಕ್ಷನ್ ಮಾಡಿರಿ ಸರ್ ಅವ್ರ ಮೇಲೆ?
ಮತ್ತು ಮನಿನೂ ಚೆಕ್ ಮಾಡೀವಿ, ಮನ್ಯಾಗೂ ಕೇಸ್ ಮಾಡೀವ್ರಿ.
ಅಲ್ಲ, ಅವ್ರ ಮ್ಯಾಗ ಏನು ಆ್ಯಕ್ಷನ್ ಮಾಡ್ತೀರಿ ಸರ್ ಈಗ?
ಏ ಮಾಡ್ತೀವಿ.
ಹಾಂ, ಯಾವಾಗ ಸರ್?
ಹ್ಞೂ. ಈಗ ಈಗ ಅವ್ನು ಅವ್ನ ಹೆಸರು ಹಾಕಿನ ಎಫ್ ಐ ಆರ್ ಮಾಡ್ತೀವಿ.
ಹೌದು, ಸರಿ ಸರ್.
ಹಾಂ. ನಿಮ್ಮ ಹೆಸರು ಸರ್? ನನ್ನ ಹೆಸರು ರವಿ ಮುರುಗೋಡ್ ಅಂತೇಳಿ, ಅಬಕಾರಿ ಉಪಾಧೀಕ್ಷಕ, ಬೆಳಗಾವಿ ಉಪವಿಭಾಗ.
ಓಕೆ.
ಪರ್ಸೊಂದಿಗೆ.
ಯಾವಲ್ಲ ಇವನ್ ಇವನ್ ಹೇಳತ್ತ ಚಂದವಲ್ಲ.
ಸ್ಟೆಪ್ನಿ ಗಿಪ್ನಿ ತೆಗ್ದಾನ.
ಹೋಂಡಾ ಸಿಟಿ ಗಾಡಿ ಹಿಂಗೆ ರೀ.
ಹ್ಞೂ.
ಲೆಂತ್ ಜಾಸ್ತಿ ಗಾಡಿ ಅಂದ್ಮ್ಯಾಗ ಡಿಕ್ಕಿನ ಭಾಳ ದೊಡ್ಡದು.
ಇನ್ನೂ ಎರಡು ಬಿಟ್ಟಾರಲ್ಲ.
ಏ ಅವನು ಏ ಮುಂದೆ ಕೊಡೋಗಲ್ಲೇ. ಇಲ್ಲ, ಇನ್ನೂ ಎಲ್ಲಾನು ಮತ್ತೆ ಮತ್ತೆ ಇಡಬೇಕು, ಇಟ್ರು ಮತ್ತೆ ವ್ಯಾಪಾರದಾಗ ಅವೆಲ್ಲ ಎಂಟ್ರಿ ಆಗ್ತದೆ.
ಓಕೆ ಸರ್, ಸ್ವಲ್ಪ ನಿಂತ್ಕೊಂಡ್ಬಿಡ್ರಲ್ಲ ಸರ.
ಬರ್ರಿ, ನಿಂದ್ರು.
ಬರೋದಿಲ್ಲ ಅಲ್ಲಿ.